ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಅಥವಾ ನಾವು ವಿಡಿಯೋ ಏನು ಮಾಡ್ತಾ ಇದ್ವಿ ಅನ್ನೋದು ನೋಡಬೇಕು ಅಂದರೆ, ನೋಡಿ, ಸಾಕಷ್ಟು ಜನಕ್ಕೆ ಈ ಒಂದು ಕುಜು ದೋಷ ಅನ್ನೋದು ಜಾಸ್ತಿ ಬರುತ್ತೆ. ಕುಜು ದೋಷ ಅಥವಾ ಇರ್ಬೋದು, ಅಥವಾ ಮಂಗಳ ದೋಷ ಅಂತಾರೆ, ಕುಜ ದೋಷ ಅಂತ ಹೇಳ್ತಾರೆ. ಸಾಕಷ್ಟು ಅದಕ್ಕಿರುತ್ತೆ. ಇದು ಚಿಕ್ಕ ಮಕ್ಕಳಲ್ಲಿ ಯಾರಿಗಾದ್ರು ಡೇಟ್ ಆಫ್ ಬರ್ತ್ಕೊಂಡು ನೀವು ಒಂದು ಕುಂಡ್ಲಿನೋ ಅಥವಾ ಜಾತಕನೋ ಬರ್ಸಿದ್ರೆ ಅಂಥ ದೋಷ ಇದ್ದರೆ ಅವಾಗಿಂದ ಇದರಲ್ಲೇ ಒಂದು ಸ್ವಲ್ಪ ಹಣದಲ್ಲಿ ಅದು ಖರ್ಚು ಕಮ್ಮಿ ಆಗುತ್ತೆ. ಯಾಕೆ ಮಗು ಹುಟ್ಟಿದಾಗ ಅದು ಕಮ್ಮಿಗೆ ಇರುತ್ತೆ. ಅದನ್ನು ನಾವು ಏನು ಮಾಡ್ತೀವಿ, ಜಾಸ್ತಿ ಅದನ್ನು ನಾವು ಗಮನ ಹಿಕ್ಕಲ್ಲ, ಏನಾಗುತ್ತೆ ಬಿಡು ಅಂದ್ಬಿಟ್ಟು ನಾವು ಹಾಗೆಯೇ ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ಅದೇನಾಗುತ್ತೆ, ಹೆಣ್ಣಾಗಲಿ ಗಂಡಾಗಲಿ ಬೆಳೀತಾ ಇದ್ದಂಗೆಲ್ಲ ಆ ದೋಷಗಳು ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಆ ದೋಷಗಳು ಹೇಗಪ್ಪ ಅಂತಂದರೆ, ಕೆಲವು ಜೀವನದಲ್ಲಿ ಸಾಕಷ್ಟು ತೊಂದರೆಗಳು, ಜೀವನ ಅಂತಂದ್ರೆ ಅವರು ಭಾಳ ಕಷ್ಟ ಕಾಲದಿಂದ ಜೀವನ ಮಾಡ್ತಾರೆ. ಭಾಳ ಕಷ್ಟಗಳಲ್ಲಿ ಅಂತಂದರೆ ಹೆಲ್ತ್ ಇರ್ಬೋದು, ಬೆಳೀತಾ ಬೆಳೀತಾ ಹುಟ್ಟುತ್ತಾನೆ ಅವ್ರಿಗೆ ಕಾಯಿಲೆಗಳು, ಸಿಕ್ಕಾಪಟ್ಟೆ ಕಾಯಿಲೆ. ಅದು ಹೇಳ್ತಾರೆ ನಳ್ಳಿ ನಳ್ಳಿ ಹುಟ್ಟಿದ್ದಾರೆ ಇವರು, ಸತ್ತು ಬದುಕಿದ್ದಾರೆ ಅಂತೆಲ್ಲ ಹೇಳ್ತೀವಿ ನಾವು ಕೆಲವೊಂದು ಭಾಷೆಯಲ್ಲಿ. ಹಂಗೆ ಆ ಥರ ಆಗ್ಬೋದು, ಹುಟ್ತಾನೆ ಆ ರೀತಿ ರೋಗ ರುಜಿನಗಳಿಂದ ಬೆಳಿಬೋದು. ತದನಂತರ ಒಂದು ವಯಸ್ಸಿಗೆ ಬಂದಾಗ ವಿವಾಹಗಳು ಆ ಒಂದು ತಡೆ ಆಗ್ಬೋದು. ಮತ್ತು ಈ ಮದುವೆಗಳು ನಡಿಬೇಕಾದ್ರೆ ಈ ಗಲಾಟೆಗಳಾಗಲಿ ಅಪಘಾತಗಳಾಗಲಿ ಕೂಡ ಆಗ್ಬೋದು. ಮತ್ತು ಮದುವೆ ಗೊತ್ತಾಗಿ ಆ ಮದುವೆ ಎಲ್ಲ ಸೆಟ್ಟಾಗಿ ಕೊನೆಗೆ ಅದು ಕೂಡ ಮದುವೆ ಮುರಿದು ಬೀಳ್ಬೋದು. ಯಾಕೆಂದರೆ ನೋಡ್ತಾ ಇರ್ತೀವಿ ಸಾಕಷ್ಟು, ಎಷ್ಟೋ ಈಗಂತೂ ಜಾಸ್ತಿ ಆಗ್ತಾ ಇದೆ ಇದು. ಮದುವೆ ಮನೇಲೇ ಮುರಿದೋಗೋದು, ಅಥವಾ ಹುಡುಗನೇ ಬೇಡ ಅನ್ನೋದು, ಅಥವಾ ಹುಡುಗಿನೇ ಬೇಡ ಅಂತ ಹೇಳೋದು. ಸಾಕಷ್ಟು ಮದುವೆ ಹಸೆಮಣೆಯಿಂದನೇ ಎದ್ದು ಹೋಗೋ ಸ್ಥಿತಿಗೆ ಬಂದಿದ್ದೀವಿ. ಅದೇ ರೀತಿ ಮತ್ತೆ ಕೆಲವು ಏನೋ ಹಾಗೆ ಹಣೆ ಬರ ಚೆನ್ನಾಗಿದ್ದು ಮದುವೆ ಕೂಡ ಆಗೋಗುತ್ತೆ. ಮದುವೆ ಆದಮೇಲೆ ಜಾಸ್ತಿ ಶುರುವಾಗುತ್ತೆ ಭಿನ್ನಾಭಿಪ್ರಾಯಗಳು, ಕಲಹಗಳು, ಜಗಳಗಳು ಇವು ಶುರು ಆಗ್ಬಿಡುತ್ತೆ. ನಂತರ ಕೂಡ ಅದೇ ರೀತಿ ಮದುವೆ ಆದಮೇಲೆ ಮದುವೆ ಆಗಿ ಸ್ವಲ್ಪ ದಿವಸದಲ್ಲೇ ಕೂಡ ಬೇರೆ ಬೇರೆ ಗಂಡ ಹೆಂಡತಿ ಸಪ್ರೇಟಾಗಿ ಹೋಗ್ತಾರೆ. ಮತ್ತು ಮದುವೆ ಆಗ್ತಿದ್ದೆ ಸ್ವಲ್ಪ ದಿವಸದಲ್ಲೇ ಅಥವಾ ಹೆಣ್ಣೋ ಗಂಡೋ ತೀರೋಗೋದು ಅದು ಕೂಡ ಆಗುತ್ತೆ. ಮತ್ತು ಮದುವೆ ಆದಮೇಲೆ ಆ ಕಟ್ಕೊಂಡಿರೋ ಅಂಥವ್ರು ಏನು ಜೀವನ ಸಂಗಾತಿ ಅಂತ ಏನು ಹೇಳ್ತೀವಿ, ಅವರು ಮತ್ತೊಬ್ಬರ ಜೊತೆ ಅನೈತಿಕವಾಗಿ ಸಂಬಂಧ ಇಟ್ಕೊಳ್ಳೋ ಅಂಥದ್ದು. ಮದುವೆ ಆದಮೇಲೆ ಬೇರೆಯವ್ರನ್ನ ಮದುವೆ ಮಾಡ್ಕೊಳ್ಳೋದು, ಅದು ಹೆಣ್ಣಾಗ್ಬೋದು ಗಂಡ ಆಗ್ಬೋದು, ಬೇರೆಯವ್ರನ್ನ ಮದುವೆ ಕೂಡ ಆಗುವಂಥದ್ದು. ಗಂಡ ಹೆಂಡತಿ ಇಬ್ಬರಲ್ಲಿ ಕೂಡ ಯಾರಿಗಾರು ಒಬ್ರಿಗೆ ಅನಾರೋಗ್ಯ, ಯಾವಾಗಲೂ ಅನಾರೋಗ್ಯದಿಂದಿರೋದು, ಅಥವಾ ಕುಲಾಂತರ ಮತಾಂತರ ಮದುವೆ ಆ ರೀತಿ ಕೂಡ ಆಗ್ಬೋದು. ಅಂದರೆ ಬೇರೆ ಜಾತಿಯವ್ರನ್ನ ಮದುವೆ ಆಗೋದಿಲ್ಲ, ಅಂದರೆ ಜಾತಿ ಬಗ್ಗೆ ಇಲ್ಲ ನಾನು ಮಾತಾಡ್ತಿಲ್ಲ, ಕೆಲವೊಂದು ಈ ರೀತಿ ಆಗುತ್ತೆ. ಇಂಟರ್ ಕ್ಯಾಸ್ಟ್ ಮ್ಯಾರೇಜು ಅಂತಲ್ಲ ಆ ರೀತಿ ಕೂಡ ಆಗುತ್ತೆ. ಇಲ್ಲ ಅಂತಂದರೆ ವಯಸ್ಸು ಜಾಸ್ತಿ, ವಯಸ್ಸಿನ ಅಂತರ ವಯ ವ್ಯತ್ಯಾಸದಿಂದ ಮದುವೆ ಆಗೋದು, ಅಥವಾ ಇಷ್ಟ ಇಲ್ಲದೆ ಮದುವೆ ಆಗಿ ನಂತರ ಪಶ್ಚಾತ್ತಾಪ ಪಡೋದು. ಇನ್ನು ಮಾನಸಿಕ ಕಾರಣಗಳು ಅಂದರೆ ಹೆಚ್ಚಾಗಿ ಭಾಳ ಕೋಪ ಬರುವಂಥದ್ದು, ಹುಚ್ಚರ ಥರ ವರ್ತನೆ ಮಾಡೋದು, ಅಶ್ಲೀಲವಾಗಿ ಕೆಟ್ಟ ಕೆಟ್ಟದಾಗಿ ಬೈತಾರೆ ಕೆಲವರು, ಬಾಯಿ ಬಿಟ್ಟರೆ ಅಂತೂ ಅಷ್ಟು ಕೆಟ್ಟ ಕೆಟ್ಟದಾಗಿ ಮಾತ್ರ ಬರ್ತಾ ಇರ್ತವೆ. ಅಂಥ ಒಂದು ಅಶ್ಲೀಲವಾಗಿ ಬೈಯುವಂಥದ್ದು, ಸುಮ್ಮನೆ ಸುಮ್ಮನೆ ಕೋಪ ಬರ್ಸ್ಕೊಂಡು ತಲೆ ಒಂಥರ ಚೆಚ್ಕೊಳ್ಳೋ ಥರ ಹಾಡೋದು, ಏರು ದನಿಲಿ ಭಾಳ ಜೋರು ಜೋರಾದ ದನಿಲಿ ಕೂಗು ಹಾಕೋದು, ಯಾರ ಜೊತೆಲೂ ಬೆರೀದೆ, ಯಾರು ಸ್ನೇಹನೂ ಮಾಡದೆ ಮೂಡಿಯಾಗಿ ಅಂದರೆ ಒಂಟಿಯಾಗಿರುವಂಥದ್ದು, ಅಸು ಅಥವಾ ಯಾರನ್ನಾದರೂ ಹೊಸಬ್ರನ್ನ ಕಂಡಾಗ ಒಂಥರ ಭಯ, ಅಯ್ಯೋ ಭಯ ಭಯ ಅನ್ನೋ ಥರ ಆಗೋದು, ಅಥವಾ ಅವ್ರಿಗಿಷ್ಟ ಬಂದದ್ನೇ ಮಾಡೋ ಅಂತಾರೆ, ಯಾರ ಮಾತು ಕೇಳದೆ ಅವ್ರಿಗಿಷ್ಟ ಬಂದಿದ್ದನ್ನೇ ಮಾಡೋದು, ಅವ್ರ ಮಾತೇ ಅವ್ರನ್ನ ಕೇಳದೆ ಹೋಗೋದು. ಮತ್ತು ಇನ್ನು ಅತಿಯಾದ ಒಂದು ಈ ತಿಳಿಗೇಡಿ ಅಂತ ಹೇಳ್ತೀವಿ ಅಂತ ಆ ರೀತಿ ವರ್ತಿಸೋದು. ಈ ಅತಿಯಾಗಿ ಮೂಢನಂಬಿಕೆಗಳು ಕೂಡ ಕೆಲವೊಬ್ರು ಅಡಿಯಾಳಾಗ್ಬಿಡ್ತಾರೆ. ಮತ್ತು ಸಣ್ಣ ಒಂದು ಚಿಕ್ಕ ಪುಟ್ಟ ವಿಷಯಗಳಿಗೆಲ್ಲ ಒಂಥರ ಬೆದರ್ಕೊಳ್ಳೋದು, ಅಂದರೆ ಕಂಗಾಲಾಗೋದು. ಮತ್ತು ಏನು ಇಲ್ಲ ಆರೋಗ್ಯಗಿದ್ರು ತನಗೆಲ್ಲಿ ನನಗೆಲ್ಲಿ ಬಂದ್ಬಿಡುತ್ತೋ ರೋಗ, ಆರೋಗ್ಯ ಎಲ್ಲಿ ಕೆಟ್ಟೋಗ್ಬಿಡುತ್ತೋ, ನನಗೇನು ಆಗ್ಬಿಡುತ್ತೋ ಅಂತ ಸಿಕ್ಕಾಪಟ್ಟೆ ಸುಮ್ಮನೆ ಸುಮ್ಮನೆ ಹೆದರ್ಕೊಳ್ಳೋದು. ಚೆನ್ನಾಗೇ ಇರ್ತಾರೆ, ಆದರೆ ಅವ್ರಿಗೇನೋ ಒಂದು ಮನಸ್ಸಿನಲ್ಲಿ ಭಯ, ಅದು ಅವರಾಗ ಅವ್ರ ಅರ್ಥ. ಈ ಒಂದು ಕುಜ ದೋಷ ಅಂತ ಇದ್ದಾಗ ಇವೆಲ್ಲ ಅವ್ರ ಕೈಯಲ್ಲಿ ಬರುತ್ತೆ. ಇದರಿಂದೆಲ್ಲ ಕೆಲವು ಸಾಕಷ್ಟು ವಿಷಯಗಳು ನೀವು ತಿಳ್ಕೋಬೇಕು. ಯಾಕೆ ಅಂದರೆ ಕುಜ ಇತ್ತು ಅವ್ರ ಇದರಲ್ಲಿ, ಅಥವಾ ಮಂಗಳ ದೋಷ ಅಂತಾರೆ, ಕುಜ ದೋಷ ಅಂತಾರೆ, ಇದಕ್ಕೆ ಸಾಕಷ್ಟು ಹೆಸರುಗಳಿದ್ದಾವೆ. ಇದು ಸಾಕಷ್ಟು ಈ ಪೀಡಿತ ಈ ಕುಜ ಕುಜ ದೋಷ ಅಥವಾ ಮಂಗಳ ದೋಷ ಇರೋರಿಗೆ ಸಮಸ್ಯೆಗಳು ಸಿಕ್ಕಾಪಟ್ಟೆ ಕಾಡ್ತಾ ಇರುತ್ತೆ. ವಿವಾಹ ಆಗ್ಬೋದು, ಮಾನಸಿಕ ಆಗ್ಬೋದು, ವ್ಯಾಪಾರಗಳಾಗ್ಬೋದು, ಉದ್ಯೋಗಗಳಾಗ್ಬೋದು, ಅನಾರೋಗ್ಯ ಸ ಹೀಗೆ ಸಾಕಷ್ಟು ಇದನ್ನು ಕಂಗೆಡಿಸ್ತಾ ಇರುತ್ತೆ. ಜೀವನನೇ ಅವರಿಗೆ ಯಾವುದ್ರಲ್ಲೂ ಒಂದು ಇಂಪ್ರೂವ್ಮೆಂಟ್ ಇಲ್ಲ. ಇದಕ್ಕೆ ಏನಪ್ಪ ನಾವು ದೋಷಗಳು ಪರಿಹಾರ ಮಾಡ್ಕೊಳ್ಳೋದು. ಈ ಸ್ವಾಮಿಗೆ ನಮ್ಮ ಏನು ಹೇಳ್ತೀವಿ ನಾವು, ಕುಜನಿಗೆ ಸಾಕಷ್ಟು ಹೆಸರುಗಳು ಕೂಡ ಹೇಳ್ತಾರೆ. ಅಂಗಾರಕ ಅಂತ ಕರೀತಾರೆ, ಭೂಸುತ ಅಂತ ಕರೀತಾರೆ, ಮಹಾಭಾಗ ಅಂತ ಕರೀತಾರೆ, ಮಂಗಳ ಅಂತಾರೆ, ಮಹಾವೀರ, ರೌದ್ರ, ಭದ್ರ, ಕ್ರೂರ, ವಕ್ರ ಸ್ತಂಭ, ಶಕ್ತಿ, ಶೂಲಧಾರಿ, ಹೀಗೆ ರಕ್ತವರ್ಣ, ಮೇಷವಾಹನ, ಶಕ್ತಾಯುಧ, ಅವಂತಿ ದೇಶ ದೇಶಾದಿ ಅಂತ, ದೇಶ ದಿಶಾ ಅಂತ ಕೂಡ ಸಾಕಷ್ಟು ಹೆಸರುಗಳು. ಅಂದರೆ ಅವಂತಿ ದೇ ದೇಶ ದಿಶಾ ಅಂತಂದರೆ ಆ ದೇಶಕ್ಕೆ ಅವನು ರಾಜ ಕೂಡ ಆಗಿದ್ದ, ಹಾಗಾಗಿ ಅದನ್ನು ಆ ರೀತಿ ಕೂಡ ಹೇಳ್ತಾರೆ. ಇದೆಲ್ಲ ಆದಾಗೆ ಈ ರೀತಿ ದೋಷಗಳು ಕೆಲವರು ಹುಟ್ಟಿದಾಗ ಆ ಒಂದು ಇದ್ರಲ್ಲಿ ಬರುತ್ತೆ. ಅದನ್ನು ಕೆಲವೊಂದು ಪುರಾಣದಲ್ಲಿ ಕೂಡ ಹೇಳ್ತಾರೆ, ಈ ಕುಜನ ಒಂದು ಪೂರ್ವೋತ್ತರ ಹೇಗಿರುತ್ತೆ ಅಂತ. ಅದನ್ನು ನಾನು ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ತೀನಿ ನಿಮಗೆ ಅದನ್ನು, ಯಾಕೆಂದರೆ ಇಂಥವೆಲ್ಲ ತಿಳ್ಕೊಂಡ್ರೆ ನಿಮಗೆ ಭಾಳ ಒಳ್ಳೆಯದು. ಕುಜ ಹುಟ್ಟಿರೋದೇ ಒಂದು ಆ ಒಂದು ರಾಕ್ಷಸ ನಾಮ ಸಂವತ್ಸರದಲ್ಲಿ ಹುಟ್ಟಿರೋದು, ಕುಜ ಹುಟ್ಟಿರೋದು ಅಂಥದ್ದು ರಾಕ್ಷಸ ನಾಮದ ಸಂವತ್ಸರದಲ್ಲಿ ಅಂತ ಕೆಲವೊಂದು ಉಲ್ಲೇಖ ಕೊಟ್ಟಿದ್ದಾರೆ ಗ್ರಂಥಗಳಲ್ಲಿ, ನಾನು ಬರೆದಿರೋದೆಲ್ಲ ಕೆಲವೊಂದು ಗ್ರಂಥಗಳಲ್ಲಿ. ಮತ್ತು ಆಷಾಢ ಮಾಸ ಬಹುಳ ಚತುರ್ದಶಿ ಮಂಗಳವಾರದಂದು ಜನ್ಮ ತಾಳಿದ್ದಾರೆ ಅಂತ ಹೇಳ್ತಾರೆ. ಜನ್ಮ ನಕ್ಷತ್ರ ಬಂದು ಮೃಗಶಿರ ಗೋ ಗೋತ್ರ, ಮೃಗಶಿರ ಗೋತ್ರ ಭಾರದ್ವಾಜ. ಅವನ ಕುಜನ ಪತ್ನಿ ಹೆಸರು ಬಂದು ಶಕ್ತಿ ದೇವಿ ಅಂತ ಕೂಡ ಹೇಳ್ತಾರೆ. ಹ್ಞೂ ಇದು ಕೆಲವೊಂದು ಇದರಲ್ಲಿ ಇರುವಂಥದ್ದು. ಒಂದೊಂದು ಗ್ರಂಥದಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ಇದು ನನ್ನ ತಿ ಒಂದು ತಿಳಿದಂಥ ಗ್ರಂಥದಲ್ಲಿ ಓದಿದ್ದಾಗ ಇದು ಇರೋದು ಈ ರೀತಿ ಬರ್ತದೆ. ಈ ಕುಜ ಅಂತ ಒಂದು ಹೆಸರಿನಲ್ಲಿ ಏನಪ್ಪ ಒಂದು ಚಿಕ್ಕದಾಗಿ ಒಂದು ಅವನ ಜನ್ಮ ವೃತ್ತ ಅಂತ ಕೇಳೋಣ. ಯಾಕೆ ಅಂದರೆ ಈ ಜನ್ಮ ವೃತ್ತ ಅಂತ ಕೇಳಿದಾಗ ಕೆಲವ್ರಿಗೆ ಆ ದೋಷಗಳು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಈಗ ನಾವು ಕೆಲವ್ರ ಮೇಲೆ ಮನೆಗಳಲ್ಲಿ ಈ ಶ್ರಾವಣ ಇದ್ರೊಳಗೆಲ್ಲ ಒಂದು ಆ ಶನಿ ಮಹಾತ್ಮನ ಕತೆ ಓದಿಸ್ತಾರೆ ನೋಡಿ. ಏನಕ್ಕೆ ಓದಿಸ್ತಾರೆ? ಅವರಲ್ಲಿ ಇದ್ದಂಥ ಒಂದು ಕಷ್ಟಗಳನ್ನ ಅವನ ಪೀಡಾ ಪರಿಹಾರವಾಗಿ ಮಾಡ್ತಾರೆ, ಅವರ ಕಷ್ಟಗಳ ಪರಿಹಾರ ಶಾಂತಿ ಆಗಲಿ ಅಂತ. ಅದೇ ರೀತಿ ಈ ಒಂದು ಕುಜನ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಕೇಳ್ಕೊಳ್ಳಿ. ಈ ಕುಜ ಅನ್ನೋ ಹೆಸರಲ್ಲಿ ಜನ್ಮವೃತ್ತ ಅಂತ ಸ್ವಲ್ಪ ಮಟ್ಟಿಗೆ ನಾನು ಹೇಳ್ತೀನಿ. ಕು ಅಂತಂದರೆ ಕುಜ, ಕು ಅಂತಂದರೆ ಭೂಮಿ ಅಂತ ಹೇಳ್ತೀವಿ. ಜ ಅಂತಂದರೆ ಅರ್ಥ, ಕುಜ. ಜ ಅಂದರೆ ಹುಟ್ಟಿದವನು ಅಂತ ಹೇಳ್ತಾರೆ. ಕು ಅಂದಾಗ ಭೂಮಿ, ಜ ಅಂದರೆ ಹುಟ್ಟಿದವನು ಅಂತ. ಎರಡು ಸೇರ್ಸ್ರಿಗೆ ಏನಾಗುತ್ತೆ? ಕುಜ ಅಂದರೆ ಭೂಮಿಪುತ್ರ. ಈ ಭೂಮಿಪುತ್ರನಿಗೆ, ಕುಮಾರನಿಗೆ ಭೂಮಾತೆ ತಾಯಿ ಆದರೆ ತಂದೆ ಬಂದು ಸಾಕ್ಷಾತ್ ಪರಶಿವ ಅಂತ ಕೂಡ ಹೇಳ್ತಾರೆ. ಹೇಳೋದೇನು ಸುಬ್ರಹ್ಮಣ್ಯ ಶಿವನ ಮಗನೇ ಅಲ್ವಾ, ತಾಯಿ ಆಗ್ತಾರೆ, ತಂದೆ ಬಂದು ಸಾಕ್ಷಾತ್ ಪರಶಿವ ಅಂತ ಹೇಳ್ತಾರೆ ಕುಜನ ತಂದೆ. ಅದೇ ರೀತಿ ಭೂಮಾತೆ ಕುಜನ ಎತ್ತ ತಾಯಿ ಅಲ್ಲ ಅಂತ ಹೇಳ್ತಾರೆ ಕೆಲವೊಂದಿದ್ರಲ್ಲಿ. ಪುರಾಣಗಳಲ್ಲಿ ಕೂತ ಕತೆ ಕತೆ ಇದೇ ರೀತಿ ಇದೆ. ಈ ರಾಕ್ಷಸ ರಾಜ ಹಿರಣ್ಯಕಶಿಪುವಿನು ಅಣ್ಣ ಬಂದು ಹಿರಣ್ಯಾಕ್ಷ, ಹಿರಣ್ಯಾಕ್ಷಕನ ಪ್ರ ಪ್ರಹ್ಲಾದನ ತಂದೆ. ಈ ಹಿರಣ್ಯಾಕ್ಷ ಮಹಾಬಲಶಾಲಿ, ಆತನ ಮಗಳೇ ವಿಕೇಶಿ ಸುಂದ್ರಿ. ಆಗಿನ ಕಾಲಕ್ಕೆ ಆ ತಾಯಿ ಆ ಒಂದು ವಿಕೇಶಿ ಅನ್ನೋಳು ಭಾಳ ಸುಂದರವಾಗಿದ್ಲಂತೆ. ಈ ಕಾಲನ ಒಂದು ಪ್ರಭಾವದಿಂದ ಏನು ಮಾಡಿದ್ಲು, ಶಿವನ ಮೇಲೆ ಕೋಪದಿಂದ ಸಾಕ್ಷಾತ್ ಪರಮೇಶ್ವರನ ಮೇಲೆ ಯುದ್ಧಕ್ಕೆ ಹೋದ್ಲು. ಯಾರು? ವಿಕೇಶಿ ಅನ್ನೋಳು ಹೋದ್ಲು. ಆವಾಗ ಶಂಕರ ಮಹಾ ಉಗ್ರ ರೂಪ ಕಂಡು ಆ ಪರಶಿವನ ತೇಜಸ್ಸನ್ನು ತಡ್ಕೊಳಕ್ಕಾಗದೆ ಓಡೋದ್ಲು. ಅಗ್ನಿದೇವ ವಿಕೆ ಆ ವಿಕೇಶಿ ಅನ್ನೋ ಆ ದೇವಿನ ಹುರಿದುಂಬಿಸ್ದ. ಆಕೆ ಜೊತೆಯಲ್ಲಿ ಹೋಗು, ಶಿವನ ಮೇಲೆ ಯುದ್ಧ ಮಾಡೋ ನೀನು ಅಂತ ಹೇಳಿ ಹುರಿದುಂಬಿಸ್ತಾನೆ. ಯುದ್ಧಕ್ಕೆ ಹೋದಾಗ ಅಗ್ನಿದೇವೆ ಅಗ್ನಿದೇವ ಏನು ಮಾಡ್ತಾನೆ, ವಿಕೇಶಿಯ ಒಂದು ಅವಳ ಪರ ವಹಿಸ್ತಾನೆ. ಅಗ್ನಿದೇವ ಒಂದು ಆ ವಿಕೇಶಿಯನ್ನು ದೇವತೆ ಪಕ್ಷನ ವಹಿಸ್ತಾನೆ. ತನ್ನ ಮೇಲೆ ಯುದ್ಧಕ್ಕೆ ಬಂದಿರೋದು ಶಿವನಿಗೆ ಭಾಳ ಕೋಪಕ್ಕೆ ಕಾರಣ ಆಗುತ್ತೆ. ಸ್ವಾಮಿ ಉಗ್ರನಾಗ್ತಾನೆ. ಸರಿಯಾದ ರೀತಿಯಲ್ಲಿ ಅಗ್ನಿದೇವನಿಗೆ ಬುದ್ಧಿ ಕೂಡ ಹೇಳ್ತಾನೆ. ಆ ಸಮಯದಲ್ಲಿ ಶಿವನಿಗೆ ಹೊರಟಂಥ ಒಂದು ರೇತ ಅಂದರೆ ವೀರ್ಯ ಅಂತ ಹೇಳ್ತೀವಿ. ಆ ವೀರ್ಯವನ್ನು ಪಾರ್ವತಿ ದೇವಿ ತನ್ನ ಗರ್ಭದಲ್ಲಿ ಧರಿಸ್ಕೊತಾಳೆ. ಅಂದರೆ ಯುದ್ಧ ಮಾಡಬೇಕಾದ್ರೆ ಆ ಪಾರ್ವತಿ ದೇವಿ ಶಿವನಿಂದ ಹೊರಟಂಥ ಆ ಒಂದು ವೀರ್ಯವನ್ನು ಪಾರ್ವತಿ ದೇವಿ ತನ್ನ ಗರ್ಭದಲ್ಲಿ ಧರಿಸಿದಾಗ ಆ ಆದರೆ ಆ ಮಹಾಶಕ್ತಿವಂತ ಆ ರೇತ ಅಂದರೆ ಆ ಒಂದು ತೇಜಸ್ಸನ್ನು ತನ್ನ ಗರ್ಭದಲ್ಲಿ ಅಡಗಿಸ್ಕೊಳ್ಳೋಕ್ಕಾಗದೆ ಭೂಮಿ ಮೇಲೆ ಜಾರಿ ಬಿಟ್ಟುಬಿಡ್ತಾಳೆ. ಪಾರ್ವತಿ ಸಹನಶೀಲೆಯಾದ್ರೂ ಭೂದೇವಿ ತ ಶಿವನ ಅವನ ಒಂದು ವೀರ್ಯ ಅಥವಾ ರೇತಸ್ಸು ಅಂತ ಹೇಳ್ತಾಳೆ, ಅದನ್ನು ತನ್ನೊಳಗೆ ತೆಗೆದುಕೊಂತಾಳೆ. ಹಾಗೆ ಭೂದೇವಿ ತಾಯಿಯಾಗಿ ಒಂದು ಜನ್ಮವೇ ಮಕ್ಕು ಒಂದು ಜನ್ಮವಿಗೆ ಮಗುವಿಗೆ ಜನ್ಮ ಕೊಡ್ತಾಳೆ. ಅಂದರೆ ಪಾರ್ವತಿ ದೇವಿ ಗರ್ಭ ಧರಿಸ ಧರಿಸ್ತಾರೆ, ಆದರೆ ಪಾರ್ವತಿ ಕೈಲಿ ಆ ಒಂದು ಶಕ್ತಿನ ಆ ತೇಜಸ್ಸನ್ನ ತಡ್ಕೊಳಕ್ಕಾಗಲ್ಲ, ಅದನ್ನು ಭೂಮಿ ಮೇಲೆ ಹಾಕ್ತಾಳೆ. ಆ ಭೂಮಿ ಮೇಲೆ ಬಿದ್ದಂಥ ಆ ಒಂದು ಆ ರೇತವನ್ನು ಭೂದೇವಿ ತನ್ನ ಒಂದು ಇದರಲ್ಲಿ ಸೇರಿಸ್ಕೊಂಡಾಗ ಆ ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ. ಭೂದೇವಿ ಭೂದೇವಿ ಮಗನಾಗಿ ಹುಟ್ಟಿದ ಕುಜ ಭೂಮಿ ಮೇಲೆ ದರ್ಬೆ ಮೇಲೆ, ಈ ದರ್ಬೆ ಅಂತ ಹೇಳ್ತೀವಲ್ಲ, ದರ್ಬೆ ಪೊದೆಗಳಲ್ಲಿ ಇರ್ತಾನೆ. ಆವಾಗ ಆ ದರ್ಬೆ ಪೊದೆಗಳಲ್ಲಿ ಕಣ್ಬಿಟ್ಟು ಭೂಮಾತೆಯಾದ ಮಗನಾದ, ಈ ರೀತಿ ಆ ಭೂಮಾತೆ ಮಗನಾಗ್ತಾನೆ. ದರ್ಬೆ ಪೊದೆಗಳಲ್ಲಿ ಬಿದ್ದ ಬಿದ್ರಿಂದ ಕುಜನು ಈ ಕೃತಿಗೆಗಳು ಎಂಬ ಆರು ನಕ್ಷತ್ರಗಳು, ಕೃತಿಗ ನಕ್ಷತ್ರಗಳು ಅಂತ ಏನು ಹೇಳ್ತೀವಿ, ಆರು ನಕ್ಷತ್ರಗಳು ಆರು ಮಂದಿ ತಾಯಿಯಂದರಾಗಿ ರಾಜನಿಗೆ ಆ ಕುಜನಿಗೆ ಒಂದು ಹಾಲನ್ನು ಕುಡಿಸಿ ಬೆಳೆಸ್ತಾರೆ. ಹಾಗಾಗಿ ಕುಜನಿಗೆ ಆರು ಮುಖ ಅಂತ ಹೇಳ್ತೀವಿ, ಆರು ಮಂದಿ ತಾಯಂದಿರು ಅಂತ ಹೇಳ್ತೀವಿ. ಹಾಲು ಅಷ್ಟು ಜನ ತಾಯಂದಿರು ಹಾಲು ಕುಡಿದ್ರಿಂದ ಷಣ್ಮುನಾಕ್ ಷಣ್ಮುಖನಾಗ್ತಾನೆ. ಷಣ್ಮುಖ ಅಂತಂದರೆ ಆರು ಅಂತ ಅಂದ್ಬಿಟ್ಟು ಆರು ತಲೆಗಳುಳ್ಳವನು ಅಂತ ಹೇಳ್ತಾರೆ. ವೀಕ್ಷಕರೇ, ಇದರಲ್ಲಿ ಇನ್ನೂ ಸಾಕಷ್ಟಿದೆ. ಯಾಕೆ ಅಂತಂದರೆ ಕೆಲವ್ರಿಗಿಂಥದ್ದೆಲ್ಲ ಕೇಳೋಕ್ಕೆ ಇಷ್ಟ ಆಗಲ್ಲ, ಈ ಪುರಾಣ ಎಲ್ಲ ಯಾರು ಕೇಳ್ತಾರೆ ಅಂತ ತಿಳ್ಕೊಳ್ತಾರೆ. ಯಾಕೆಂದರೆ ಕೆಲವೊಂದು ಉದಾಹರಣೆಗಳು ಎಲ್ಲಿಂದ ಬಂದಿದೆ, ಯಾವ ರೀತಿ ಬಂದಿದೆ, ಕುಜನಿಂದ ದೋಷ ಏನು, ಪರಿಹಾರ ಏನು ಅಂತ ತಿಳ್ಕೋಬೇಕು. ಅದು ಭಾಳ ಸುಲಭವಾಗಿ ಕೂಡ ಮಾಡ್ಕೋಬೋದು. ಕೆಲವೊಂದು ಭೂಮಿ ಭೂಮಿಗಳು ಮಾರಬೇಕು ಅಂತೀರಾ, ಮಾರ್ಲಿಕ್ಕಾಗಲ್ಲ. ಮನೆಗಳು ಮಾರಬೇಕು ಅಂತೀರಾ, ಮಾರ್ಲಿಕ್ಕಾಗಲ್ಲ. ಈ ರೀತಿ ಸಾಕಷ್ಟು. ಮತ್ತು ಕೆಲವರು ಬಿಸ್ನೆಸ್ ಮಾಡ್ತಿರ್ತಾರೆ, ಬಂಡವಾಳ ಹಾಕ್ತಾನೆ ಇರ್ತಾರೆ, ಆದರೆ ಯಾವುದೂ ಅದರಲ್ಲ ನಯಾ ಪೈಸೆ ಅವ್ರಿಗೆ ಲಾಭ ಇರೋದಿಲ್ಲ. ಬರೀ ಸಾಲ ಸಾಲ ಸಾಲ, ಅಲ್ಲಿ ತೆಗೆದು ಇಲ್ಲಿ ತೆಗೆದು ಹಾಕು, ಸಾಲ ಬೆಳೆಸ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾರೆ. ಹೀಗೆ ಇನ್ನೂ ಸಾಕಷ್ಟು. ಮತ್ತು ನಾನು ಮೊದಲು ಹೇಳ್ದಂಗೆ ಮದುವೆ ಮುಂಜಿ ಇವೆಲ್ಲ ನೋ ಕೇಳಿಸ್ಕೊಂಡಿದ್ದೀರಾ, ಆ ರೀತಿ ಎಲ್ಲ ಹಾಕ್ತಾರೆ. ಅದಕ್ಕೆ ಪರಿಹಾರ ಏನು ಅನ್ನೋದು ನಾವು ಒಂದು ಮುಂದಿನ ವೀಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾಕೆ ಅಂದರೆ ಲೆಂತು ವಿಡಿಯೋ ಲೆಂತ್ ಆಯಿತು ಅಂದರೆ ನಿಮಗೂ ಓದ್ಲಿಕ್ಕೆ ಬೇಜಾರಾಗುತ್ತೆ, ನೋಡ್ಲಿಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಈ ಒಂದು, ಯಾಕೆಂದರೆ ವಿಷಯ ಪ್ರತಿಯೊಂದು ಬೇಕು. ಕುಜ ಎಲ್ಲಿಂದ ಬಂದ, ಯಾಕೆ ಬಂದ, ಯಾಕೆಂದರೆ ಸಾಮಾನ್ಯಗೆ ಎಲ್ಲರಿಗೂ ಗೊತ್ತಿರ್ಬೋದು, ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ದಿರೋರು ಇರ್ತಾರೆ. ಹಾಗಾಗಿ ಗೊತ್ತಿಲ್ದಿರೋ ಅಂಥವ್ರಿಗೆ ಇದನ್ನು ಕುಜ ಅಂದ್ರೇ ಏನು, ಕುಜನಿಂದ ಏನೇನು ಲಾಭ ಏನು ನಷ್ಟ ಏನು ಅನ್ನೋ ತಿಳ್ಕೊಳ್ಳಿ. ಮತ್ತು ಒಂದು ಸಣ್ಣ ಪುರಾಣ ಹೇಗೆ ಬಂತು ಅನ್ನೋದು ಕೂಡ ತಿಳ್ಕೊಳ್ಳೋ ಅನ್ನೋ ಉದ್ದೇಶಕ್ಕೆ ಈ ಒಂದು ಸಣ್ಣ ವಿಡಿಯೋ ನಿಮಗೆ. ಹಾಗಾಗಿ ಮುಂದಿನ ಭಾಗದಲ್ಲಿ ಕುಜನಿಂದ ಆಗುವ ಲಾಭ ನಷ್ಟ ಮತ್ತು ಅದರಿಂದ ಪರಿಹಾರಗಳು ಏನು ಅಂತ ತಿಳ್ಕೊಳ್ಳೋಣ ವೀಕ್ಷಕರೇ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರಿಂದ ಒಂದು ಪರಿಹಾರ ಬೇಕು, ಯಾವ ರೀತಿ ಮಾಡ್ಕೋಬೇಕು ಅನ್ನೋದಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.